ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ, ಹೊನಲು ನೂರೀ ಬಾಳ ಕಡಲನುಬ್ಬಿಸಲಿ. ತನುಬಂಧ ಕಳಚಿ ಜೀವವ ಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಹೇಗೆ ನೂರಾರು ನದಿಗಳು ಸೇರಿ ಒಂದು ಕಡಲಾಗಿ ಆ ಕಡಲು ಉಬ್ಬತ್ತಲ್ಲ, ಹಾಗೆ ನಮ್ಮ ಮನಸ್ಸಿನ ಕಡಲು ಕೂಡ ನಮ್ಮ ಜೀವನದ ನೂರಾರು ಅನುಭವಗಳ ಮಹಾಪೂರದಿಂದ ಮನಸ್ಸಿನ ಕಡಲು ಉಬ್ಬೋದು ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ಈ ಜೀವನದ ಬೇರೆ ಬೇರೆ ಅನುಭವಗಳೆಲ್ಲ ಸಿಗ್ಬೇಕು ನಮಗೆ. ಕೇವಲ ಒಂದೇ ಥರ ಇರ್ತೀವಿ ಸುಖವಾಗಿ ಅಂದರೆ ಒಂದೇ ಒಂದು ಕಡೆ ಅಂತಾರೆ, ಕಂಫರ್ಟ್ ಝೋನಲ್ಲಿ ಮಾತ್ರ ಇದ್ದಾಗ ನಮಗೆ ಆ ಜೀವನಾನುಭವ ಸಿಗಲ್ಲ. ಎಲ್ಲದನ್ನೂ ಅನುಭವಿಸ್ಬೇಕು ಅಂತ ಇಲ್ಲಿ ಹೇಳ್ತಾರೆ. ಮತ್ತು ಆ ರೀತಿಯ ಭಾವ ಯಾವಾಗ ಬರುತ್ತೆ ಅಂದರೆ ನಮ್ಮ ದೇಹದ ವ್ಯಾಮೋಹವನ್ನು ಬಿಡಬೇಕು ಅಂತ, ದೇಹದ ಬಂಧವನ್ನು ಕಳಿಸ್ಬಿಡ್ಬೇಕು. ಈ ಆತ್ಮ ಸುಖ ಅಂತಾರೆ, ಆತ್ಮಕ್ಕೆ ಖುಷಿ ಆಗ್ಬೇಕು, ಭಾವ ಸಮಾಧಿ ಅಂತ ಹೇಳ್ತಾರೆ. ಆ ರೀತಿಯ ಆತ್ಮ ಸುಖವನ್ನು ಹುಡ್ಕೊಂಡು ಹೋಗ್ಬೇಕು. ಆತ್ಮ ಸುಖಕ್ಕೋಸ್ಕರ ಬದುಕಿದಾಗ ನಮಗೆ ಬೇರೆ ಅಂದರೆ ಏನೇ ಕಷ್ಟ ಬಂದರೂ ಕೂಡ ಅದೊಂದು ಅನುಭವ ಅಂತ ಅಂದ್ಕೊಳ್ಳೋಕೆ ಶುರು ಮಾಡ್ತೀವಿ ಅಂತ ಆಗಲೇ ಹೇಳಿದೆ, ಭಾವ ಸಮಾಧಿ ಅಂತ. ಇವತ್ತು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು, ಒಂದು ವೀಣೆಯ ಕಾರ್ಯಕ್ರಮ, ಒಂದು ಕಾನ್ಸರ್ಟ್, ಅದ್ಭುತವಾಗಿತ್ತು. ಒಂದು ಭಾವ ಸಮಾಧಿಯ ಒಂದು ಅನುಭವ ನನಗಾಯ್ತು ಅಂತ ಹೇಳ್ತೀನಿ. ಆ ಕಾನ್ಸರ್ಟಿಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ, ಅಯ್ಯೋ ಮಳೆ ಅಂತೇಳಿ ನಾನು ನಿಂತ್ಬಿಟ್ಟಿದ್ರೆ ಕಾನ್ಸರ್ಟ್ ಮಿಸ್ ಆಗ್ತಾ ಇತ್ತು. ಏನು ಬೇಕಾದ್ರೂ ಆಗಲಿ ದೃಢ ನಿರ್ಧಾರ ಮಾಡಿ ಹೋಗಿದ್ದು ನಿಂತ್ಕೊಂಡು. ಆದರೆ ಅಲ್ಲಿ ಹೋದಾಗ ಆ ಭಾವ ಸಮಾಧಿಯ ಅನುಭವ ಆಯ್ತಲ್ಲ, ಅದ್ರ ಮುಂದೆ ಇದೆಲ್ಲ ಏನೂ ಅಲ್ಲ ಅಂತ ಅನ್ಸ್ಬಿಡ್ತು. ನಮಸ್ಕಾರ.